ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda, Hassan. ಓಂ ನಮೋ ಧನ್ವಂತರಿ ಮಾದರಿ ಸುರಾಸುರೈರ್ವಂದಿತ ಪಾದ ಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಂ ವಿಶ್ವವಿದೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರ ವಂದೇ ಪೀಯೂಷದಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಬೇಸಿಗೆಗಾಲ ಶುರುವಾಗಿದೆ. ಯಾವ ಮಟ್ಟದ ಬಿಸಿಲು ಇದು ಇದೆ ಅಂತಂದರೆ, ಈ ಬಿಸಿಲಿಗೆ ಮನುಷ್ಯನಿಗೆ ಹಲವಾರು ಕಾಯಿಲೆಗಳು ಬರ್ತಾ ಇದೆ. ಈ ತುಂಬಾ ಬಿಸಿಲಿರೋದ್ರಿಂದ ತಲೆನೋವು, ಕಣ್ಣು ನೋವು, ಕಣ್ಣುಗುಡ್ಡೆ ನೋವು, ಕಣ್ಣು ಉರಿ ಬರೋದು, ಮೂಗಲ್ಲಿ ರಕ್ತಸ್ರಾವ ಆಗೋದು, ಬಾಯಿ ಒಣಗೋದು, ಬಾಯಲ್ಲಿ ಹುಣ್ಣಾಗೋದು, ಗಂಟಲು ನೋವು, ಗಂಟಲು ಉರಿ ಆಗೋದು, ಗಂಟಲು ಒಣಗೋದು, ಎದೆ ಉರಿ, ಹೊಟ್ಟೆ ಉರಿ, ಗ್ಯಾಸ್ಟ್ರೈಟಿಸ್ ಆಗ್ತಕ್ಕಂತಹದ್ದು, ಹೊಟ್ಟೆ ಉಬ್ಬರ ಆಗೋದು, ಮೈ ಕೈಯಲ್ಲಿ ಗಂಧೆ ಆಗ್ತಕ್ಕಂತಹದ್ದು, ಮೈಯಲ್ಲಿ ಬೆವರು ಜಾಸ್ತಿಯಾಗಿ ಮೈ ಕಡ್ತಾ ಬರ್ತಕ್ಕಂತಹದ್ದು, ಉರಿ ಮೂತ್ರ ಆಗ್ತಕ್ಕಂತಹದ್ದು, ಮೂತ್ರದ ಬಣ್ಣ ಚೇಂಜ್ ಆಗ್ತಕ್ಕಂತಹದ್ದು, ಕೈಕಾಲು ಉರಿ ಬರೋದು ಹಾಗೂ ಉಷ್ಣ ಸಂಬಂಧಿ, ಪಿತ್ತ ಸಂಬಂಧಿ ಕಾಯಿಲೆಗಳು ಹೆಚ್ಚು ಈ ಒಂದು ಸಮಯದಲ್ಲಿ, ಬೇಸಿಗೆ ಕಾಲದಲ್ಲಿ. ಹಾಗಾದರೆ ನಾವು ಇಷ್ಟೊಂದು ಈ ಬೇಸಿಗೆ ಕಾಲದಲ್ಲಿ ತಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೋಬೇಕು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೆ ನಾನು ಒಂದು ಬೇರನ್ನು ತಂದಿದ್ದೀನಿ, ಅದೇ ಈ ಲಾವಂಚ ಬೇರು. ಲಾವಂಚ ಅಂತ ಹೇಳ್ತಾರೆ ಇದನ್ನು, ಆಯುರ್ವೇದದಲ್ಲಿ ಉಶೀರ ಅಂತ ಹೇಳ್ತಾರೆ. ಇದನ್ನು ರಾಮಂಚ ಅಂತಲೂ ಅಂತಾರೆ, ಮಡಿವಾಳ ಬೇರು ಅಂತಾರೆ, ಹಿಂದಿಯಲ್ಲಿ ಕಸ್ಕಸ್ ಗ್ರಾಸ್ ಅಂತ ಕರೀತಾರೆ. ಇದರ ವೈಜ್ಞಾನಿಕ ಹೆಸರು ವೆಟಿವೆರಾ ಜೈಸನಾಯ್ಡೇಸ್ ಅಂತ. ಹಾಗೂ ಇದನ್ನು ಸುಗಂಧಿ ಮೂಲ ಅಂತಂತಾರೆ. ಇದು ಒಳ್ಳೆ ಸುವಾಸನೆ ಇರ್ತಕ್ಕಂತಹ ಒಂದು ಬೇರಾಗಿರೋದ್ರಿಂದ ಇದನ್ನು ಸುಗಂಧಿ ಮೂಲ ಅಂತ ಕರೀತಾರೆ. ಇವತ್ತಿನ ಸಂಚಿಕೆಯಲ್ಲಿ ಈ ಉಶಿರದ ಬಗ್ಗೆ, ಲಾವಂಚದ ಬಗ್ಗೆ ಸವಿವರವಾಗಿ ತಿಳಿಸ್ಕೊಡ್ತೀನಿ. ಯಾವುದೇ ಒಂದು ಔಷಧಿ ಈ ಭೂಮಿ ಮೇಲೆ ಇರ್ತಕ್ಕಂತಹ ಯಾವುದೇ ಗಿಡಮೂಲಿಕೆಗಳಲ್ಲೂ ಔಷಧಿಯ ಗುಣ ಇದ್ದೇ ಇರ್ತದೆ. ಆದರೆ ಯಾವ ಭಾಗದಲ್ಲಿ ಇರ್ತದೆ ಅನ್ನೋದನ್ನು ನಾವು ತಿಳ್ಕೊಬೇಕಾಗ್ತದೆ. ಕೆಲವೊಂದು ಔಷಧಿ ಕೆಲವೊಂದು ಸಸ್ಯಗಳಲ್ಲಿ ಎಲೆಗಳಲ್ಲಿರ್ತದೆ, ಕೆಲವೊಂದು ಕಾಂಡದಲ್ಲಿರ್ತದೆ, ಕೆಲವೊಂದು ಬೇರಲ್ಲಿ, ಕೆಲವೊಂದು ಹೂವು, ಕೆಲವೊಂದು ಹಣ್ಣುಗಳಲ್ಲಿ, ಕೆಲವೊಂದು ಈ ಮೂಲದಲ್ಲಿ, ಹಾಗೂ ಕೆಲವೊಂದು ಸಸ್ಯಗಳಲ್ಲಿ ಕೆಲವೊಂದು ಭಾಗದಲ್ಲಿ ಮಾತ್ರ ಔಷಧಿಯ ಗುಣಗಳು ಇರ್ತದೆ. ಆ ಔಷಧಿಯ ಗುಣಗಳದ್ದು ಏನು, ಅದರದ ಗುಣ ಏನು, ಅದರ ವೀರ್ಯ ಏನು, ವಿಪಾಕ ಏನು, ಅದರ ಯಾವ ರೀತಿ ಕೆಲಸ ಮಾಡ್ತದೆ ಅನ್ನೋದನ್ನು ನಾವು ತಿಳ್ಕೊಂಡು ಆಯುರ್ವೇದ ವೈದ್ಯರಾಗಿ ನಾವು ಅದನ್ನು ಕಾಲಕ್ಕನುಗುಣವಾಗಿ, ಪ್ರಕೃತಿಗನುಗುಣವಾಗಿ, ಹಾಗೂ ಮನುಷ್ಯನ ಒಂದು ಚಿಕಿತ್ಸೆ ಮಾಡಿ ಅವ್ರಿಗೆ ಯಾವ ಪ್ರಕೃತಿಯವರು ಅಂತ ಅಸೆಸ್ ಮಾಡಿ ನಾವು ಔಷಧಿ ಕೊಡಬೇಕಾಗ್ತದೆ. ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಈ ಒಂದು ಉಶಿರ, ಲಾವಂಚ, ಸುಗಂಧಿ ಮೂಲದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ಉಶಿರ ಅನ್ನೋದು ಮಧುರ ತಿಕ್ತರಸ ಅಂತಂದರೆ ಸಿಹಿ ಹಾಗೂ ಕಹಿ ಟೇಸ್ಟ್ ಇರ್ತಕ್ಕಂತಹ ಒಂದು ಮೂಲ. ಇದರಲ್ಲಿ ಔಷ ಈ ಒಂದು ಲಾವಂಚದಲ್ಲಿ ಔಷಧೀಯ ಗುಣ ಇರ್ತಕ್ಕಂಥದ್ದು ಮೂಲದಲ್ಲಿ ಅಂತಂದರೆ ಬೇರಿನಲ್ಲಿ. ಹಾಗಾಗಿ ಈ ಒಂದು ಲಾವಂಚ ಬೇರು ನಮಗೆ ಔಷಧೀಯ ಗುಣವನ್ನು ಹೊಂದಿರೋದ್ರಿಂದ ನಮಗೆ ಸಹಕಾರಿಯಾಗಿದೆ. ಇದು ಮಧುರ ತಿಕ್ತ ರಸ ಹೊಂದಿದೆ ಹಾಗೂ ಶೀತವೀರ್ಯ ಶೀತವೀರ್ಯ ಇರೋದ್ರಿಂದ ಉಷ್ಣಾಂಶವನ್ನು ಕಡಿಮೆ ಮಾಡ್ತದೆ. ಬೇಸಿಗೆ ಕಾಲದಲ್ಲಿ ನಮಗೆ ಹೆಚ್ಚು ಉಪಯೋಗ ಆಗ್ತದೆ. ವಾತ ಪಿತ್ತ ಶಾಮಕ, ದೇಹದಲ್ಲಿರ್ತಕ್ಕಂತಹ ವಿಕೃತ ವಾಯು ಹಾಗೂ ಪಿತ್ತವನ್ನು ಶಮನ ಮಾಡ್ತದೆ. ಆಯುರ್ವೇದದಲ್ಲಿ ಆಚಾರ್ಯರು ಇದರ ಬಗ್ಗೆ ಸವಿವರವಾಗಿ ಹೇಳಿದ್ದಾರೆ. ಉಶಿರಂ ಶೀತಲಂ ತಿಕ್ತಂ ದಾಹ ಕ್ಲಾಂತಿ ಹರಂಚತತ್ ವಾತಗ್ನಂ ಜ್ವರ ತೃಣ್ಮೇಹಾನು ರಕ್ತಂ ಹಂತಿ ಯೋಗತಃ ಉಶಿರಂ ಸ್ವೇದ ದೌರ್ಗಂಧ್ಯಂ ಪಿತ್ತಗ್ನಂ ಸ್ನಿಗ್ಧ ತಿಕ್ತಕಂ ಅಂತ ಹೇಳಿದ್ದಾರೆ. ಈ ಒಂದು ಶ್ಲೋಕದ ಅರ್ಥ ಏನು? ಉಶೀರಂ ಶೀತಲಂ ತಿಕ್ತಂ ಅಂದರೆ ಈ ಉಶೀರ ಅಂದರೆ ಲಾವಂಚ ಅನ್ನೋದು ಶೀತಲ ದ್ರವ್ಯ, ಶೀತ ದೇಹಕ್ಕೆ ಒಂದು ಶೀತವನ್ನು ಉಂಟು ಮಾಡ್ತದೆ. ತಿಕ್ತರಸ ಅಂತಂದರೆ ಕಹಿ ರಸವನ್ನು ಹೊಂದಿ ಹೊಂದಿರ್ತದೆ. ದಾಹಕ್ಲಾಂತಿ ಹರಂಚತತ್ ಅಂತಂದರೆ ದಾಹ ಅಂತಂದರೆ ಬಾಯಾರಿಕೆ ಅಲ್ಲ, ದಾಹ ಅಂತಂದರೆ ಬರ್ನಿಂಗ್ ಸೆನ್ಸೇಷನ್, ಮೈಕೈಯೆಲ್ಲ ಉರಿ ಅಂತಾರೆ, ಗಂಧೆ ಅಂತಾರೆ, ಪಿತ್ತಗಂಧೆಗಳನ್ನ ಶಮನನ್ನು ಮಾಡ್ತದೆ, ಪಿತ್ತಗಂಧೆಗಳನ್ನ ಹೋಗ್ಲಾಡ್ತದೆ. ದಾಹ ಕ್ಲಾಂತಿ ಹರಂಚತತ್. ಕ್ಲಾಂತಿ ಹರ ಅಂತಂದರೆ ನಾವೇನಾದರೂ ಕೆಲಸ ಮಾಡಿದಾಗ ಆಯಾಸ ಆಗೋದು ಸರ್ವೇ ಸಾಮಾನ್ಯ. ಆದರೆ ಕೆಲಸ ಮಾಡ್ದಲೇ ಸುಮ್ಮನೆ ಇದ್ದರೂ ಆಯಾಸ ಸುಸ್ತು ಅಂತಿರ್ತಾರೆ, ಅದನ್ನು ಕ್ಲಾಂತಿ ಅಂತ ಹೇಳ್ತಾರೆ. ಈ ಕ್ಲಾಂತಿಯನ್ನು ಹರ ಮಾಡ್ತದೆ ಅಂತಂದರೆ ಈ ಕ ಈ ಆಯ ಆಯಾಸವನ್ನು ನಿವಾರಣೆ ಮಾಡ್ತದೆ. ವಾತಗ್ನಂ ದೇಹದಲ್ಲಿರ್ತಕ್ಕಂತಹ ವಿಕೃತ ವಾಯುವನ್ನು ಶಮನ ಮಾಡ್ತದೆ. ಜ್ವರಗ್ನಂ ಅಂತಂದರೆ ದೇಹದಲ್ಲಿ ಜ್ವರ ಇದ್ದಾಗ, ಜ್ವರದ ಉಷ್ಣಾಂಶ ಜಾಸ್ತಿ ಇದ್ದಾಗ ಜ್ವರವನ್ನು ಕಡಿಮೆ ಮಾಡ್ತದೆ. ವಾತಗ್ನಂ ಜ್ವರ ತೃಣ್ಮೇಹ ಅಂತಂದರೆ ಬಾಯಾರಿಕೆ ನನ್ನ ನಿವಾರಣೆ ಮಾಡ್ತದೆ. ಮೇಹ ಅಂತಂದರೆ ಡಯಾಬಿಟಿಸ್ ಅಂತಂದರೆ ಪ್ರಮೇಹ ಅಂತಂದರೆ ಮಧುಮೇಹ, ಈ ಸಕ್ಕರೆ ಕಾಯಿಲೆಯನ್ನು ನಿವಾರಣೆ ಮಾಡ್ತದೆ. ಹಾಗೂ ರಕ್ತಂ ಹಂತ ಅಂದರೆ ಈ ದೇಹದಲ್ಲಿರ್ತಕ್ಕಂತಹ ಈ ಒಂದು ರಕ್ತವನ್ನು ಶೋಧಿಸುತ್ತದೆ, ರಕ್ತವನ್ನು ಶುದ್ಧೀಕರಣ ಮಾಡುವ ಒಂದು ಶಕ್ತಿ ಇದೆ. ಸ್ವೇದ ದೌರ್ಗಂಧ್ಯಂ ಅಂತಂದರೆ ದೇಹದಲ್ಲಿರ್ತಕ್ಕಂತಹ ಬೆವರುಗಳನ್ನು ಒಂದು ದುರ್ವಾಸನೆ, ಮೈಕೈ ಕಡ್ತಾ ಬರ್ತಕ್ಕದ್ದು ಅದನ್ನೆಲ್ಲ ನಿವಾರಣೆ ಮಾಡ್ತದೆ. ಹಾಗೂ ತಿಕ್ತ ರಸವನ್ನು ಹೊಂದಿರ್ತದೆ, ಆರೋಗ್ಯವನ್ನು ಕಾಪಾಡ್ತದೆ. ಈ ಒಂದು ಉಶಿರ ಯಾವ ರೀತಿ ಉಪಯೋಗಿಸ್ಕೋಬೇಕು ಅಂತ ನಾನು ಹೇಳ್ತೀನಿ. ನೀವು ಇವತ್ತು ಬೇಸಿಗೆಗಾಲದಲ್ಲಿ ಎಲ್ಲೋ ಒಂದು ಕಡೆ ಫಂಕ್ಷನ್ಗೆ ಹೋಗ್ತೀರಾ, ಹೋಟೆಲ್ಗೆ ಹೋಗ್ತೀರಾ, ಯಾವುದೋ ಒಂದು ಕಡೆ ಹೋಗ್ಬಿಟ್ಟು ಬೇಸಿಗೆ ಅಂದ್ಬಿಟ್ಟು ತಂಪು ಪಾನೀಯಗಳನ್ನ ಕುಡಿತೀರಾ. ಈ ಒಂದು ಮಾರ್ಕೆಟಲ್ಲಿ ಸಿಗ್ತಕ್ಕಂತಹ ಹಲವಾರು ಈ ಒಂದು ಎಸೆನ್ಸ್ ಏನು ಹಾಕಿರ್ತಾರೆ ಅದನ್ನೆಲ್ಲ ಹಾಕ್ತಕ್ಕಂತಹ ಒಂದು ರೆಫ್ರಿಜಿರೇಟಲ್ಲಿ ಇಟ್ಟಿರ್ತಕ್ಕಂತಹ ಒಂದು ಪಾನೀಯಗಳನ್ನ ಕುಡಿಯೋದ್ರಿಂದ ನಿಮಗೆ ಬಾಯಿಗೆ, ಗಂಟಲಿಗೆ ಮಾತ್ರ ನಿಮಗೆ ತಂಪಾಗ್ತದೆ. ಆದರೆ ಆ ಸಮಯಕ್ಕೆ ಮಾತ್ರ ಒಂದು ಸೀಮಿತವಾಗಿರ್ತದೆ. ಆದರೆ ದಿನವೆಲ್ಲ ನೀವು ಆರೋಗ್ಯದಿಂದ, ಹುರುಪಿಂದ, ಈ ಉಷ್ಣಾಂಶದಿಂದ ನೀವು ಆರೋಗ್ಯವನ್ನು, ನಿಮ್ಮ ದೇಹವನ್ನು ಕಾಪಾಡ್ಕೋಬೇಕು ಅಂದರೆ ನಾನೀಗ ಹೇಳ್ತಕ್ಕಂತಹ ಒಂದು ಮೂಲವನ್ನು ನೀವು ಮಾಡ್ಕೊಳ್ಳೋದು ಒಳ್ಳೆಯದು. ಈ ಉಶಿರ ಮೂಲ ಅಂತಂದರೆ ಈ ಒಂದು ಲಾವಂಚ ಬೇರನ್ನು ತಗೊಂಡು ರಾತ್ರಿ ನೀರಿನಲ್ಲಿ ನೆನೆ ಹಾಕಿ ಮಾರನೇ ದಿನ ಅದನ್ನು ಸೋಸ್ಕೊಂಡು ಪ್ರತಿದಿನ ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಮೂರು ಟೈಮ್ ಕುಡಿಯೋದ್ರಿಂದ ಬೇಸಿಗೆ ಕಾಲದಲ್ಲಿ ದೇಹದ ಉಷ್ಣಾಂಶ ಕಡಿಮೆಯಾಗಿ ಸಮತೋಲನದಲ್ಲಿಟ್ಟು ನಮ್ಮ ಆರೋಗ್ಯವನ್ನು ಕಾಪಾಡ್ತದೆ. ಅಜೀರ್ಣ ಸಮಸ್ಯೆ ನಿವಾರಣೆಯಾಗ್ತದೆ. ಗ್ಯಾಸ್ಟ್ರೈಟಿಸ್, ಹೊಟ್ಟೆ ಉರಿ, ಅವೆ ಆಮೇಲೆ ಹೊಟ್ಟೆ ಉಬ್ಬರ ಅವೆಲ್ಲದು ನಿವಾರಣೆಯಾಗ್ತದೆ. ಈ ಲಾವಂಚ ಬೇರಿನ ಪುಡಿಯನ್ನು ಮಾಡಿಕೊಂಡು ಆ ಪುಡಿಯನ್ನು ಶ್ರೀಗಂಧದ ಮೂಲದ ಪುಡಿಯ ಜೊತೆ ಮಿಶ್ರಣ ಮಾಡಿ ಮುಖಕ್ಕೆ ಲೇಪ ಹಾಕ್ಕೊಳ್ಳೋದ್ರಿಂದ ಮಡವೆ, ಕಪ್ಪು ಕ ಡಾರ್ಕ್ ಸರ್ಕಲ್ ಆಗೋದು, ಕಪ್ಪು ಕಲೆ, ಬಂಗು ಇವೆಲ್ಲದು ನಿವಾರಣೆಯಾಗ್ತದೆ. ಈ ಒಂದು ಲಾವಂಚ, ಈ ಲಾವಂಚ ಬೇರನ್ನು ಶೀತವೀರ್ಯ ಆಗಿರೋದ್ರಿಂದ ನಮ್ಮ ಉಷ್ಣಾಂಶವನ್ನು ಕಡಿಮೆ ಮಾಡೋ ಶಕ್ತಿ ಇದೆ. ಈ ಲಾವಂಚ ಬೇರನ್ನು ನೀರಲ್ಲಿ ನೆನೆಸಿ ನೀವು ಶೋಧಿಸಿ ಪ್ರತಿದಿನ ಕುಡಿಯೋದ್ರಿಂದ ಉರಿಮೂತ್ರದ ಸಮಸ್ಯೆ ನಿವಾರಣೆ ಆಗ್ತದೆ. ಈ ಉಷ್ಣಾಂಶ ಜಾಸ್ತಿ ಆದ ತಕ್ಷಣವೇ ದೇಹದಲ್ಲಿ ಚರ್ಮ ಸಂಬಂಧಿ ಕಾಯಿಲೆಗಳು, ಹೊಟ್ಟೆಯ ಜೀರ್ಣಾಂಗ ಸಮಸ್ಯೆ ಕಾಯಿಲೆಗಳು ಹೆಚ್ಚಾಗ್ತದೆ, ಅವೆಲ್ಲದೂ ನಿವಾರಣೆ ಆಗ್ತದೆ. ಹಾಗೂ ಇದು ಶೀತವೀರ್ಯ ಆಗಿರೋದ್ರಿಂದ ಉರಿಮೂತ್ರ, ಮೂತ್ರದಲ್ಲಿ ಕೋಶದಲ್ಲಿ ಕಲ್ಲಿದ್ದರೆ ಅವೆಲ್ಲದೂ ನಿವಾರಣೆ ಆಗ್ತದೆ. ಹಾಗೂ ಚರ್ಮ ಸಂಬಂಧಿ ಕಾಯಿಲೆಗಳನ್ನ ಇದು ನಿವಾರಣೆ ಮಾಡ್ತದೆ. ನೀವು ಇವು ಸೌತ್ ಕೆನರಾದಲ್ಲಿ ನೀವು ಈ ಒಂದು ಸಮಯದಲ್ಲಿ ನೋಡಿರಬಹುದು, ನೀವೆಲ್ಲರೂ ಹೋಗಿದ್ದಾಗ. ಇಲ್ಲೆಲ್ಲಾದರೂ ಮಾಮೂಲಿ ಹ್ಯಾಟು ಆ ಥರದ್ದೆಲ್ಲ ಉಪಯೋಗಿಸ್ತಾರೆ, ಟೋಪಿ ಎಲ್ಲ. ಸೌತ್ ಕೆನರಾ ಅಂತಂದರೆ ಮಂಗಳೂರು ಸೈಡಲ್ಲಿ ಈ ಉಶಿರ ಮೂಲ, ಈ ಈ ಒಂದು ಬೇರಿನ ಟೋಪಿಗಳನ್ನ, ಹ್ಯಾಟ್ಗಳನ್ನ ನೀವು ಕಾಣ್ಬೋದು. ಏನಕ್ಕೆ ಹಾಕೋತಾರೆ? ನಮ್ಮನ್ನು ಆ ಉಷ್ಣಾಂಶದಿಂದ ಕಾಪಾಡೋಕ್ಕೆ, ತಂಪು ಮಾಡೋದಕ್ಕೆ. ಉಶಿರ ಮೂಲದ ಈ ಲಾವಂಚ ಬೇರಿನ ಟೋಪಿ ಸಿಗ್ತದೆ, ಲಾವಂಚ ಬೇರಿನ ಚಾಪೆ ಸಿಗ್ತದೆ, ಲಾವಂಚ ಬೇರಿನ ಚಪ್ಪಲಿ, ಪಾದರಕ್ಷೆಗಳನ್ನ ಸಿಗ್ತದೆ. ಹಾಗೂ ಲಾವಂಚ ಬೇರಿನ ಯೋಗ ಮ್ಯಾಟು ಇವತ್ತು ಬಂದಿದೆ ಲಾವಂಚ ಬೇರಿಂದು. ಹಾಗೂ ಕರ್ಟನ್ಗಳು, ಮನೆಯಲ್ಲಿ ಕರ್ಟನ್ಗಳನ್ನ ಉಪಯೋಗಿಸ್ತಾರೆ. ಉಷ್ಣಾಂಶ ಜಾಸ್ತಿ ಇರ್ತದೆ ಈ ಈ ಮಂಗಳೂರು ಸೈಡಲ್ಲಿ ಹಾಗೂ ಸೌತ್ ಕೆನರಾ, ಉಡುಪಿ, ಧರ್ಮಸ್ಥಳ, ಇದೆಲ್ಲ ಒಂದು ಸಮಯ ಈ ಒಂದು ಪ್ರಾಂತ್ಯದಲ್ಲಿ ಉಷ್ಣಾಂಶ ಈಗ ಹೆಚ್ಚಾಗಿರೋದ್ರಿಂದ ಮನೆಯಲ್ಲಿ ಪ್ರತಿಯೊಬ್ಬರು ಇದನ್ನು ಉಪಯೋಗಿಸ್ತಾರೆ, ಕರ್ಟನ್ಗಳನ್ನ ಉಪಯೋಗಿಸ್ತಾರೆ ಹಾಗೂ ಈ ಒಂದು ಟೋಪಿ ಏನು ಹೇಳಿದೆ ಉಪಯೋಗಿಸ್ತಾರೆ. ಹಾಗಾಗಿ ಇದರಲ್ಲಿ ಅಷ್ಟು ದೇಹವನ್ನು ತಂಪಾಗಿರ್ತಕ್ಕದ್ದು, ಬಾಹ್ಯವಾಗಿ ಹಾಗೂ ಆಂತರಿಕವಾಗಿ ದೇಹವನ್ನು ತಂಪಾಗಿಡ್ತಕ್ಕಂಥ ಒಂದು ಶಕ್ತಿ ಇದೆ. ಆದ್ದರಿಂದ ನಾನು ಈಗ ಏನು ಹೇಳಿದೆ, ಉಶಿರ ಮೂಲ, ಉಶಿರ ಮೂಲದ ಚೂರ್ಣ ಇರ್ಬೋದು, ಉಶಿರ ಮೂಲದ ನೀರು ಕುಡಿಯಿರ್ಬೋದು, ಇದು ನೀರನ್ನು ಶುದ್ಧಿ ಮಾಡೋ ಶಕ್ತಿನೂ ಇದೆ. ಹಾಗಾಗಿ ಇದಕ್ಕೆ ನೀವು ಅತಿ ಹೆಚ್ಚು ಉರಿಮೂತ್ರ ಇದ್ದ ಸಂದರ್ಭದಲ್ಲಿ ಉಶಿರ ಮೂಲ ಈ ಒಂದು ನೀರಿನಲ್ಲಿ ನೆನೆ ಹಾಕಿ ಮಾರನೇ ದಿನ ಆ ನೀರಿಗೆ ಸ್ವಲ್ಪ ಕೆಂಪು ಕಲ್ಸಕ್ಕರೆಯನ್ನು ಮಿಶ್ರಣ ಮಾಡಿಕೊಂಡು ಸೇವನೆ ಮಾಡೋದ್ರಿಂದ ಉರಿಮೂತ್ರದ ನಿವಾರಣೆ ಆಗ್ತದೆ. ತಲೆ ಕೂದಲು ಉದುರೋದು, ಕಣ್ಣು ನೋವು ಬರೋದು, ತಲೆನೋವು ಬರೋದು, ಪಿತ್ತಗಂದೆ ಆಗೋದು, ಇವೆಲ್ಲ ಕಾಯಿಲೆಗಳು ನಿವಾರಣೆ ಆಗ್ತದೆ. ಆದ್ದರಿಂದ ನಾನು ಈಗ ಏನೆಲ್ಲ ಹೇಳಿದ್ದೀನಿ, ಈ ಒಂದು ಬೇಸಿಗೆ ಕಾಲ ಶುರುವಾಗಿರೋದ್ರಿಂದ ಈ ಎಲ್ಲ ಕಾಯಿಲೆಗಳು ಪ್ರತಿಯೊಬ್ಬರಿಗೂ ಸರ್ವೇ ಸಾಮಾನ್ಯ ಈ ಸಮಯದಲ್ಲಿ ಬರ್ತಕ್ಕಂತಹ ಒಂದು ಕಾಯಿಲೆಗಳು. ಆದ್ದರಿಂದ ಇದರಿಂದ ನೀವು ಯಾವ ರೀತಿ ಬಚಾವಾಗಬೇಕು, ಯಾವ ರೀತಿ ನೀವು ಇದರಿಂದ ಪಾರಾಗಬೇಕು ಅನ್ನೋದನ್ನು ಈ ಒಂದು ಸಂಚಿಕೆಯಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಆದರೆ ನೀವು ಯಾವ ಪ್ರಕೃತಿಯವರು ಅನ್ನೋದನ್ನು ನೀವು ತಿಳ್ಕೊಬೇಕು. ಆದ್ದರಿಂದ ಈ ಪ್ರಕೃತಿಗೆ ಅನುಗುಣವಾಗಿ ನಾವು ಚಿಕಿತ್ಸೆಗಳು ನೀಡ್ತೀವಿ. ಹಾಗಾಗಿ ಈ ಒಂದು ಎಲ್ಲ ಔಷಧಿಗಳನ್ನ, ಮನೆಮದ್ದುಗಳನ್ನ ನಾನು ಹೇಳಿರೋದನ್ನು ನೀವು ಗಮನದಲ್ಲಿಟ್ಕೊಂಡು ಸೂಕ್ತ ಆಯುರ್ವೇದ ವೈದ್ಯರನ್ನು ಹೋಗಿ ಭೇಟಿ ಮಾಡಿ ಅವರ ಸಲಹೆ ಸೂಚನೆ ಮೇರೆಗೆ ಈ ಎಲ್ಲ ಒಂದನ್ನು ನೀವು ಮಾಡಿಕೊಂಡು ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೇಕು ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮೂಲಕ ತಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.